ವೀಕ್ಷಕರೇ, ನಾವೀಗ ಬಂದಿರುವಂಥದ್ದು Udupi ಯಿಂದ ಕಲ್ಸಂಕ ಮತ್ತು ಅಂಬಾಗಿಲಿನ ಮಧ್ಯಭಾಗದಲ್ಲಿ. ಬಹಳ ಪ್ರಮುಖವಾಗಿ ಒಂದಷ್ಟು ದಿನಗಳ ಹಿಂದೆ ದೈಜಿವರ್ಲ್ಡ್ ವಾಹಿನಿಯು ಈ ಒಂದು ರಸ್ತೆಯ ಕುರಿತಾಗಿ ವರದಿಯನ್ನು ಪ್ರಸಾರ ಮಾಡಿತ್ತು. ವರದಿ ಏನು ಅಂತಿದ್ರೆ, ಮ್ಯಾನ್ಹೋಲ್ಗಳು ರಸ್ತೆಯಿಂದ ಮೇಲ್ಭಾಗಕ್ಕೆ ಬಂದು ಪ್ರತಿನಿತ್ಯವೂ ಕೂಡ ಒಂದಷ್ಟು ಅಪಘಾತಗಳು ಸಂಭವಿಸ್ತಾ ಇದ್ದದನ್ನು ನಾವುಗಳು ಗಮನಿಸಿದ್ವಿ. ಈ ವಿಷಯವನ್ನು ಮನಗಂಡಂತ ನಮ್ಮ ವಾಹಿನಿಯು ವರದಿಯನ್ನು ಪ್ರಸಾರ ಮಾಡಿದಂಥ ಬೆನ್ನಲ್ಲೇ ಎಚ್ಚೆತ್ತುಕೊಂಡಂಥ ಇಲಾಖೆಗಳು, ಎಚ್ಚೆತ್ತುಕೊಂಡಂಥ ಅಧಿಕಾರಿಗಳು ಈ ರಸ್ತೆಯನ್ನು ಸರಿಪಡಿಸಬೇಕು, ಮ್ಯಾನ್ಹೋಲ್ಗಳನ್ನು ಸರಿಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಒಂದಷ್ಟು ಮಟ್ಟಕ್ಕೆ ಮುಗಿಸಿದ್ರು. ಆದರೆ ರಸ್ತೆಯನ್ನು ಯಾವುದೇ ರೀತಿಯಲ್ಲಿ ಸರಿ ಮಾಡದೇ ಇದ್ದದನ್ನು ಗಮನಿಸಿದಂಥ ನಮ್ಮ ವಾಹಿನಿಯು ಮತ್ತೊಮ್ಮೆ ಆ ವರದಿಯನ್ನು ಪ್ರಸಾರ ಮಾಡಿದಂಥ ಬೆನ್ನಲ್ಲೇ ಈ ರಸ್ತೆ ಈಗಾಗಲೇ ಕಾಂಕ್ರೀಟೀಕರಣಗೊಂಡು ಸೂಕ್ತವಾದಂತಹ ಸುಗಮ ಸಂಚಾರಕ್ಕೆ ವ್ಯವಸ್ಥೆಗಳನ್ನು ಈಗಾಗಲೇ ಮಾಡಿಕೊಟ್ಟಿದ್ದಾರೆ. ನಮ್ಮ ಆಶಯವಿಷ್ಟೇ, ಜನರಿಗೆ ಒಂದಷ್ಟು ಸಮಸ್ಯೆಗಳಾದಾಗ ಜನರ ನೋವುಗಳನ್ನು ಕೇಳುತ್ತಾ ಅವರಿಗೆ ಬೇಕಾದಂಥ ಕೆಲಸಗಳನ್ನು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನಗಳನ್ನು ಮಾಡಿದ್ದೇವೆ. ಇದು ದೈಜಿವರ್ಲ್ಡ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಬಹಳ ಪ್ರಮುಖವಾಗಿ ವರದಿಯನ್ನು ಮಾಡಿದಂಥ ಕೆಲವೇ ದಿನಗಳಲ್ಲಿ ಈ ರಸ್ತೆ ಸೂಕ್ತವಾದಂತಹ ಸಂಚಾರಕ್ಕೆ ವ್ಯವಸ್ಥೆ ಆಗಿರುವುದನ್ನು ಗಮನಿಸ್ತಾ ಇದ್ದೇವೆ. ವೀಕ್ಷಕರೇ, ನಾವೀಗ ಚಿತ್ರಣಗಳಲ್ಲಿ ಗಮನಿಸ್ತಾ ಇದ್ದೇವೆ, ಕಾಮಗಾರಿಗಿಂತ ಮೊದಲು ಯಾವ ರೀತಿಯಲ್ಲಿ ರಸ್ತೆ ಇತ್ತು, ಅದಾದ ಬಳಿಕ ಕಾಮಗಾರಿ ಆದ ಬಳಿಕ ಯಾವ ರೀತಿಯಲ್ಲಿ ರಸ್ತೆ ಇದೆ ಅಂತ. ಬಹಳ ಪ್ರಮುಖವಾಗಿ ಸಮಸ್ಯೆ ಇರುವಂತಹ ಒಂದಷ್ಟು ರಸ್ತೆಗಳು ಇದೇ ರೀತಿಯಲ್ಲಿ ಆದಷ್ಟು ಬೇಗನೆ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಆಗಲಿ ಅನ್ನೋದೇ ನಮ್ಮ ಆಶಯ.